ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು janarakoogu news. ನಾನು ನಿಮ್ಮ ಅಕ್ಷತಾ ಬಿ. ಸುದ್ದಿ ನೋಡೋಣ. ಸುದ್ದಿಗಿಂತ ಮುಂಚೆ ಹೆಡ್ಲೈನ್ಸ್. ಗುಡಿಹಾಳಕ್ಕೆ ಸಮರ್ಪಕ ವೇಳೆಗೆ ಬಸ್ ಓಡಿಸಿ. ವಾರ್ತೆಗಳ ವಿವರ. ಮುದ್ದೇಬಿಹಾಳ ತಾಲೂಕಿನ ಗುಡಿಹಾಳ ಗ್ರಾಮಕ್ಕೆ ಸರಿಯಾದ ಸಮಯಕ್ಕೆ ಬಸ್ ಓಡಿಸಲು ಕ್ರಮ ಕೈಗೊಳ್ಳಬೇಕು ಎಂದು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಎಸ್ಡಿಎಂಸಿ ಪದಾಧಿಕಾರಿಗಳು, ಶಿಕ್ಷಕರು ಮಂಗಳವಾರ ಸಾರಿಗೆ ಘಟಕದ ಅಧಿಕಾರಿಗೆ ಮನವಿ ಪತ್ರ ಸಲ್ಲಿಸಿದರು. ಎಸ್ಡಿಎಂಸಿ ಅಧ್ಯಕ್ಷ ಎಸ್.ಎಸ್. ಮಾಡಗಿ ಮಾತನಾಡಿ, ಗುಡಿಹಾಳ ಗ್ರಾಮದ ಶಾಲೆಗೆ ಮಕ್ಕಳು, ಶಿಕ್ಷಕರು ಸಮಯಕ್ಕೆ ಸರಿಯಾಗಿ ಬರಬೇಕೆಂದರೆ ಬಸ್ ವ್ಯವಸ್ಥೆ ಇಲ್ಲ. ನಿತ್ಯ ಬೆಳಗ್ಗೆ 9ಕ್ಕೆ, ಸಂಜೆ 5ಕ್ಕೆ ಬಸ್ ಸಂಚಾರಕ್ಕೆ ಕ್ರಮ ಕೈಗೊಳ್ಳುವಂತೆ ವಿನಂತಿಸಿದರು.
ವಿಷಯ: ಗುಡಿಯಾಳ ಗ್ರಾಮದ ಶಿಕ್ಷಕರಿಗೆ ಹಾಗೂ ಮಕ್ಕಳಿಗೆ, ಕಾಲೇಜಿನ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಡುವ ಕುರಿತು. ಈ ಮೇಲ್ಕಾಣಿದ ವಿಷಯದನ್ವಯ ನಮ್ಮ ಗುಡಿಯಾಳ ಗ್ರಾಮದ ಶಿಕ್ಷಕರಿಗೆ ಹಾಗೂ ಮಕ್ಕಳಿಗೆ, ಕಾಲೇಜು ವಿದ್ಯಾರ್ಥಿಗಳಿಗೆ ಮುದ್ದೇಬಿಹಾಳದಿಂದ ಬರಲು ಹೋಗಲು ಅನುಕೂಲ ಆಗುವ ನಿಮಿತ್ತ ಗುಡಿಯಾಳ ಶಾಲೆಯ ಶಿಕ್ಷಕರಿಗೆ ಬರಲು ಹೋಗಲು ಗುಡಿಯಾಳ ಶಿಕ್ಷಕರು ಹಿಂದೆ ಮುಂದೆ ತುಳಿತಾ ಇದ್ದಾರೆ. ಆದ ಕಾರಣ ಮುದ್ದೇಬಿಹಾಳದಿಂದ ಪ್ರತಿದಿನ ಬೆಳಗ್ಗೆ 9 ಗಂಟೆಗೆ ಹಾಗೂ ಸಾಯಂಕಾಲ ಗುಡಿಯಾಳದಿಂದ ಮುದ್ದೇಬಿಹಾಳಕ್ಕೆ 5 ಗಂಟೆಗೆ ಬಸ್ಸಿನ ಸೌಕರ್ಯ ಒದಗಿಸಿಕೊಡಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿ ಮಾಡಿಕೊಳ್ಳುತ್ತಿದ್ದೇವೆ. ಒದಗಿ ಕೊಡದ ಪಕ್ಷದಲ್ಲಿ ಬಸ್ಸು ತಡೆದು ಹೋರಾಟ ಮಾಡಬೇಕಾಗಿತ್ತು. ನಮ್ಮ ಸದಸ್ಯರೆಲ್ಲರೂ ಸೇರಿ ಸಾಹೇಬ್ರಿಗೆ ಮನವಿ ಕೊಡ್ತಾ ಇದ್ದೀವಿ.
ಇದಕ್ಕೆ ಸ್ಪಂದಿಸಿದ ಘಟಕ ವ್ಯವಸ್ಥಾಪಕ ಅಬೂಬಕರ್ ಮದಬಾವಿ ಅವರು ಸೂಕ್ತ ಕ್ರಮ ಜರುಗಿಸುವುದಾಗಿ ತಿಳಿಸಿದರು. ಶಿಕ್ಷಕ ಸಂಗಮೇಶ್ ನವಲಿ, ಮುಖಂಡ ಅಪ್ಪುಗೌಡ ಮಾಡಗಿ, ಮಲ್ಲಯ್ಯ ಹಿರೇಮಠ, ಭೀಮನಗೌಡ ದೋರನಹಳ್ಳಿ, ಇಬ್ರಾಹಿಂ ಶೇಖ್, ಬಾಪುಗೌಡ ಚಿತ್ತಾಪುರ್, ಸಂಗನಗೌಡ ಹೊಲ್ಗೇರಿ, ಬಸನಗೌಡ ನರಸಣಗಿ, ರಾಜಶೇಖರ್ ಕುಂಟೋಜಿ, ಗುರುಲಿಂಗಯ್ಯ ಹಿರೇಮಠ, ಸದಾಶಿವ ಇಬ್ರಾಹಿಂಪುರ್, ಮಲ್ಲಪ್ಪ ಮಾದರ್ ಮೊದಲಾದವರು ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ janarakoogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.